ಐಸಿರಿ ಟುಡೇಯ ಎಲ್ಲಾ ವೀಕ್ಷಕರಿಗೂ ಸ್ವಾಗತ. ನೀವು ನೋಡ್ತಾ ಇದ್ದೀರಾ talk with R B specials. ರಾಷ್ಟ್ರ, ರಾಜ್ಯ ಮತ್ತು ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನ ಸಿನಿಮಾ ಮೂಲಕ ಒಂದು ಪ್ರಯಾಣವನ್ನ ಮೂಡಿಸಿ ಕ್ರಿಯೇಟಿವ್ ಅಭಿಯಾನವನ್ನ ಶುರು ಮಾಡಿರುವಂತಹ ಪ್ರವೀಣ್ ಕೃಪಾಕರ್ ಸರ್ ಅವರು ನಮ್ ಜೊತೆ ಇದ್ದಾರೆ.
ತಲೆದಂಡದ ಬಗ್ಗೆ ನಾನು ಮಾತಾಡೋ ಮುಂಚೆ ನಾನು ಫಸ್ಟು ನಮ್ಮ ಬುದ್ಧಿಯವರು ಸ್ವಾಮಿಗಳಿಗೆ ನಾನು ಶರಣೋ ಶರಣೋ ಅಂತೀನಿ. ಸಿನಿಮಾದ ಮೂಲಕ, because cinema is a very powerful medium, ಸಿನಿಮಾದ ಮೂಲಕವೂ ಸಮಾಜಕ್ಕೆ ಹೇಳ್ಬಹುದಾದಂತ ಕೆಲವು ಸಂದೇಶವನ್ನು ಹೇಳುವಂತ ಕಾಳಜಿ ವಹಿಸಿ ಅವರು ಈ ತರ ಚಲನಚಿತ್ರೋತ್ಸವ ಮಾಡ್ತಿರುವಂತದ್ದು ಬಹಳ ಅಪರೂಪ ಅಂಡ್ ಬಹಳ ಸ್ವಾಗತಾರ್ಹ. And I wholeheartedly I want to thank them. ತಲೆದಂಡದ ಬಗ್ಗೆ ಹೇಳಬೇಕು ಅಂದ್ರೆ, ತಲೆದಂಡ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಾಷ್ಟ್ರ ಪ್ರಶಸ್ತಿ ಅನೌನ್ಸ್ ಆಯ್ತು. ರಾಷ್ಟ್ರಪತಿಗಳ ಹತ್ರ ಹೋಗಿ ಪಾರ್ಲಿಮೆಂಟ್ ಹೌಸ್ ಅಲ್ಲಿ ಆ ಸನ್ಮಾನ ಸ್ವೀಕಾರ ಮಾಡೋದು ಒಂದು ದೊಡ್ಡ ಗರ್ವ ಮತ್ತು ಹಿರಿಮೆ ಅನಿಸ್ತು ನನಗೆ. Save nature for the future. ಮನುಷ್ಯ ಯಾವ ಮಟ್ಟಕ್ಕೆ ಹೋಗಿರ್ತಾನೆ ಅಂದ್ರೆ, ನೀ ಕುಡಿಯುವ ನೀರ್ಗೋಸ್ಕರ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಯುದ್ಧ ಆಗುವ ಸನ್ನಿವೇಶಗಳು ದೂರ ಇಲ್ಲ.
ಇಂಟರ್ನ್ಯಾಷನಲ್
ಅರೆ ಬುದ್ಧಿಮಾಂದ್ಯ ಯುವಕನ ಕತೆ ತಲೆದಂಡ.
ಯಾರು ಮೇಲ್ ಹಂತ, ಸಮಾಜದ ಮೇಲ್ ಹಂತದಲ್ಲಿ ಇರ್ತಾರೆ, ಅವರಿಗೆ ಏನಾರ ಆಗ್ಲಿ ಅವ್ರಿಗೇನಾಗ್ಬೇಕು ಅದಾಗ್ಬೇಕು.
ಅವ್ರು ಕೇರ್ ಮಾಡಲ್ಲ. ಅವ್ರ ಸೈಟ್ ಅಲ್ಲಿ ಮಧ್ಯ ಮರ ಬೆಳೆದ್ಬಿಟ್ಟಿದ್ಯಾ, ಮರ ಪ್ರಿಸರ್ವ್ ಮಾಡ್ಕೊಂಡ್ ಮನೆ ಹೆಂಗ್ ಕಟ್ಸೋಣ ಅಂತ ಯೋಚನೆ ಮಾಡಲ್ಲ. ವಿದೇಶದಲ್ಲಿ ಕೆಲವು ಕಡೆ ನಾನು ರಿಸರ್ಚ್ ಮಾಡುವಾಗ ನೋಡಿದ್ದೆ, ಅವ್ರು ರೋಡ್ ಮಾಡ್ತಾ ಇರುವಾಗ ಮಧ್ಯ ಹೆಮ್ಮರ ಒಂದ್ ಯಾವ್ದೋ ಪ್ರಾಚೀನ ಮರ ಇದೆ ಅಂದ್ರೆ ರೋಡ್ನ ಒಂದ್ ಚೂರ್ ಹಿಂಗೆ ಡಿವಿಯೇಟ್ ಮಾಡ್ಕೊಂಡ್ ಮಾಡ್ತಾರೆ. ನಮ್ಮಲ್ಲಿ ಯಾಕೆ ಹಂಗ್ ಮಾಡ್ತಿಲ್ಲ? ನಾನು ಅವನೆಲ್ಲ ಅವಳ ಪಾತ್ರ ಮಾಡಿ ಅವರೇ ಕೇಳ್ಬಿಟ್ರು ವಿಜಯ್ ಅವರು, ಸರ್ ನನ್ಗೆ ಇನ್ನೊಂದು ಹೃದಯಕ್ಕೆ ಹತ್ರವಾದಂತ ಒಂದು ಪಾತ್ರ ಇದೆ, ಅದು ಅಭಿನಯಿಸ್ಲಾ ಅಂದ್ರು. ಏ ಮಾಡಿ ಸರ್ ಅಂದ್ರು ಸೃಜನ್ ಅವರು. ಹಿಂಗೆಲ್ಲ ಕೈಯೆಲ್ಲ ಹಂಗ್ ಮಾಡ್ಕೊಂಡು ನಾಲ್ಗೆ ಎಲ್ಲ ಹಿಂಗ್ ಅನ್ಕೊಂಡು ಒಂದು ಹಿಂಗ್ ಹಿಂಗ್ ಹೆಜ್ಜೆ ಹಾಕೊಂಡು ಈ ಬುದ್ಧಿಮಾಂದ್ಯನ ಪಾತ್ರ ಮಾಡಿದ್ರು.
ಓಕೆ,
ಮಾಡ್ತಿದ್ದಂಗೆನೆ ನಾನು I said is the person, ದಯವಿಟ್ಟು ಈ ಕತೆ ಯಾರಿಗೂ ಹೇಳ್ಬೇಡಿ sir. This was Vijay's first statement.
first
Sir ನಂಗೆ ಯಾಕೋ ಎಕ್ಸೈಟ್ ಆಗ್ತಿದೆ, ನೋಡಿದ್ರೆ ಖುಷಿ ಆಗ್ತಾ ಇದೆ, ಕ್ಯಾರೆಕ್ಟರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತಾನೆ ಅಂದ್ರು. ಇಲ್ಲ ಇದೊಂದು ನ್ಯೂಸ್ ಆಗುತ್ತೆ ವಿಜಯ್. ಇಲ್ಲ ಸರ್, ರಾಷ್ಟ್ರ ಮಟ್ಟದಲ್ಲಿ ಪ್ರಮೋಟ್ ಮಾಡೋಣ ಸರ್ ಅಂತಾನೆ ಅಂದ್ರು ಪಾಪ. When I can do a film in fifty seventh year and take national award, ಬರೀ ಫಿಲಮ್ ಅಲ್ಲ, ನೀವೇನು ಆಸ್ಪೈರ್ ಮಾಡಿರ್ತೀರ ನಿಮ್ಮ ಲೈಫಲ್ಲಿ. See, hurdles are part of everybody's life journey.
ನಮ್ಮ ಕಲರ್ಸ್ ಕನ್ನಡದಲ್ಲಿ ಬರುವ ಆ ಒಂದು ರಾಮಾಚಾರಿ ಧಾರಾವಾಹಿಯ ನನ್ನ ನಟ ಇವರ Ritwik Ritwik Krupakar, ನಮ್ಮ ಕೃಪಾಕರ್ ಸರ್ ಅವರ ಮಗ.
Yes, Rithvik Rithvik Krupakar, Praveen Krupakar ಮಗ.
ಬಹುಶಃ ಅವ್ರವ್ರದ್ದೊಂದು ಸ್ವಂತ ಐಡೆಂಟಿಟಿ.
ಹೌದು, ಈಗ ಆತನ ಐಡೆಂಟಿಟಿ ಅವನೇ ಸೃಷ್ಟಿ ಮಾಡ್ಕೊಂಡಿದ್ದಾನೆ.
ಆ.
ನಾವು ಹೋಗಿದ್ ಕಡೆ ಸುಮಾರು ಕಡೆ ರಾಮಾಚಾರ್ಯ ಅವ್ರ ತಂದೆ ಅಂತಾನೆ ಮಾತಾಡಿಸ್ತಾರೆ.